ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಊರಿಂದ ಸೊಪ್ಪು ಕೊಟ್ಟು ಕಳಿಸಿದ್ರು ಫ್ರೆಂಡ್ ಮನೆಯಲ್ಲಿ. ಸೊಪ್ಪನ್ನು ಇವಾಗ ನಾನು ಸೋಸ್ತಾ ಇದ್ದೀನಿ. ಇದು ಹೊಲದಲ್ಲಿ ಕಿತ್ತಿರೋವಂತಹ ಸೊಪ್ಪಿದು. ಮಳೆ ಹುಯ್ದು ಹೋದ್ಮೇಲೆ ಹೊಲದಲ್ಲಿ ಮತ್ತು ತೋಟಗಳಲ್ಲೆಲ್ಲ ಸೊಪ್ಪು ಬಿಡುತ್ತೆ. ಆ ಸೊಪ್ಪನ್ನ ಕಿತ್ತು ಕೊಟ್ಟು ಕಳಿಸಿರೋದು. ಇವಾಗ ಅದನ್ನು ಸಾಂಬಾರು ಮಾಡ್ತಾ ಇದ್ದೀನಿ ನಾನು. ಉಪ್ಸಾರು ಮಾಡೋಣ ಅಂತ ಹೇಳಿಬಿಟ್ಟು ನಾನು ಸೊಪ್ಪು ಬಿಡ್ಸೋಕ್ಕೆ ಕೂತಾಗ ಇದೇನಪ್ಪ ಇಷ್ಟೊಂದು ಕೊಟ್ಟಿದ್ದಾರೆ, ಏನು ಮಾಡೋದು ಇದನ್ನು ಅಂತ ಯೋಚನೆ ಮಾಡ್ತಿದ್ದೆ. ಆ ನಂತರ ನಾನು ಕುಕ್ಕರ್ಗೆ ಹಾಕಿ ಬೇಯಿಸಿದ ಮೇಲೆ ಅದು ಇಷ್ಟೇ ಇಷ್ಟ ಆಗೋಗಿತ್ತು. ಸೊಪ್ಪಿನ ಸಾಂಬಾರು ಮಾಡಬೇಕು ಅಂದರೆ ಟೈಮ್ ಅಂತೂ ತುಂಬಾ ಬೇಕು. ತಕ್ಷಣಕ್ಕೆ ಬೇಗ ಸೊಪ್ಪು ಸೋಸ್ಕೊಂಡಂತೂ ಮಾಡೋದಕ್ಕಾಗಲ್ಲ. ಅದರಲ್ಲೂ ಊರಿಂದ ಕೊಟ್ಟು ಕಳಿಸಿರೋ ಚಿಕ್ಕ ಚಿಕ್ಕ ಸೊಪ್ಪಂತೂ ಸೋಸೋಷ್ಟ್ರೊಳಗೆ ಸಾಕಾಗೋಗ್ಬಿಡುತ್ತೆ. ಅದನ್ನು ಕಟ್ ಮಾಡೋದಕ್ಕಿಂತ ಬೇರ್ನ ಸ್ವಲ್ಪ ಸೋಸ್ಬಿಟ್ಟು ಹಾಗೆ ಮಧ್ಯಕ್ಕೆ ಮುರಿದಾಕಿದ್ರೆ ಸಾಕಾಗುತ್ತೆ. ಈ ಸೊಪ್ಪುಗಳ ಜೊತೆಗೆ ನಾನು ಒಂದೆಲ್ಗ ಸೊಪ್ಪನ್ನು ತೊಗೊಂಡು ಬಂದಿದ್ದೆ. ಹಾಗೆ ಪುದೀನ, ಕೊತ್ತಂಬರಿ ಮತ್ತು ಕರಿಬೇವು ಇದನ್ನೆಲ್ಲ ತೊಗೊಂಡು ಬಂದಿದ್ದೆ. ಅದನ್ನು ಕೂಡ ಅದ್ರ ಜೊತೆಗೇ ಸೋಸಿಡ್ತಾ ಇದ್ದೀನಿ. ಸೊಪ್ಪು ತೊಗೊಂಡು ಬಂದು ಹಾಗೇ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸೋಸೋಕ್ಕಂತೂ ಮನಸ್ಸೇ ಬರಲ್ಲ, ಅದು ಅಲ್ಲೇ ಇದೆ ಅಲ್ವಾ, ಅಲ್ಲೇ ಇದೆ ಅಲ್ವಾ ಅಂತ ಅಂದ್ಕೊಂಡು. ಒಂದ್ಸಲ ನೀಟಾಗಿ ಎಲ್ಲನೂ ಸೋಸಿಟ್ಬಿಟ್ರೆ ನಮ್ಗೆ ಯಾವಾಗ ಬೇಕು ಅವಾಗ ಅಡುಗೆಗೆ ಯೂಸ್ ಮಾಡ್ಕೋಬೋದು. ನಾನು ಇವಾಗ ಈ ಸೊಪ್ಪು ಎಲ್ಲ ಸೋಸೋಷ್ಟ್ರೊಳಗೆ ಒಂದು 2 ಅವರ್ ಆಯ್ತು ಅನಿಸುತ್ತೆ, ನೀಟಾಗಿ ಎಲ್ಲನೂ ತೆಗೆದು ಸೋಸ್ಕೊಳ್ಳೋ ಅಷ್ಟರಲ್ಲಿ. ಇವಾಗ ಕತ್ಲೆನೇ ಆಗೋಯ್ತು ನಾನು ಅಡುಗೆಗೆ ಶುರು ಮಾಡ್ಕೊಳ್ಳೋ ಅಷ್ಟರಲ್ಲಿ. ಇವಾಗ ಮತ್ತೆ ಅಡುಗೆ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಫಸ್ಟು ಸೊಪ್ಪು ತೊಳ್ಕೊಳ್ಳೋಣ ಅಂತ ಹೇಳಿ ತೊಳಿತಾ ಇದ್ದೀನಿ. ಹೊಲ್ದಲ್ಲಿ ಕಿತ್ತಿರೋ ಸೊಪ್ಪು ತುಂಬ ಮಣ್ಣಿರುತ್ತೆ. ಚೆನ್ನಾಗಿ ತೊಳೆದಿಲ್ಲ ಅಂತಂದರೆ ಅದು ಊಟದಲ್ಲಿ ಮಣ್ಣು ಮಣ್ಣೆ ಸಿಗ್ತಾ ಇರುತ್ತೆ. ಅಂದರೆ ಸೊಪ್ಪು ಬೇಯಿಸಿ ಕಾಳೆಲ್ಲ ತಿಂತಿರ್ತೀವಲ್ವ, ಅವಾಗ ಮಣ್ಣು ಮಣ್ಣೆ ಸಿಗ್ತಿರುತ್ತೆ. ಅದಕ್ಕೆ ಒಂದು 4-5 ಸರಿ ಚೆನ್ನಾಗಿ ತೊಳ್ಕೊಬೇಕು. ಇವಾಗ ಈ ಸೊಪ್ಪು ಜೊತೆಗೆ ನಾನು ಹುಳ್ಳಿ ಬೇಳೆನ ಹಾಕ್ತಾಯಿದ್ದೀನಿ. ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಅದಕ್ಕೆ ಉಪ್ಪು ಎಲ್ಲ ಹಾಕ್ಬಿಟ್ಟು ಇವಾಗ ಬೇಯಿಸ್ಕೊತಾ ಇದ್ದೀನಿ. ಸೊಪ್ಪು, ಹುಳ್ಳಿಬೇಳೆ, ಉಪ್ಪು ಅಷ್ಟನ್ನೇ ಹಾಕಿರೋದು. ಬೇಕಿದ್ರೆ ಇದಕ್ಕೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲನೂ ಹಾಕಿ ಬೇಯಿಸ್ಕೊಬೋದು. ನಾನು ಕೆಲವೊಂದೊಂದು ಸರಿ ಹಂಗೆ ಬೇಯಿಸ್ತೀನಿ, ಕೆಲವೊಂದೊಂದು ಸರಿ ಹಿಂಗೆ ಮಾಡಿಬಿಡ್ತೀನಿ. ಸೊಪ್ಪು ಒಂದೆರಡು ವಿಷಲ್ ಕೂಗ್ಸಾದ್ಮೇಲೆ ಇವಾಗ ಬಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಎತ್ತಿ ಆರಕ್ಕೆ ಇಡಬೇಕು. ಇವಾಗ ಇಟ್ಬಿಟ್ಟು ನಾನು ಕಾಯಿ ತುರ್ಕೊಬೇಕು. ನನಗೆ ಕಾಯಿ ತುರಿಯೋದು ಅಂದರೆ ಇಷ್ಟನೇ ಆಗದೆ ಇರೋ ಕೆಲಸ ನನಗೆ ಅಡುಗೆ ಮನೇಲಿ. ಯಾಕಾದರೂ ಕಾಯಿ ತುರಿಯೋದು ಬರುತ್ತೆ ಅನಿಸುತ್ತೆ, ಯಾರಾದರೂ ಕಾಯಿ ತುರ್ಕೊಡ್ಬಾರ್ದ ಅಂತ ಅನ್ನಿಸ್ತಿರುತ್ತೆ. ಕೆಲವೊಂದೊಂದು ಸರ್ತಿ ನನ್ನ ಮಗಳು ತುರ್ಕೊಡ್ತಾಳೆ, ಕೆಲವೊಂದೊಂದು ಸರ್ತಿ ನಾನೇ ತುರ್ಕೊತೀನಿ. ಆಲ್ಮೋಸ್ಟ್ 99% ನಾನೇ ತುರಿಯೋದು. ಯಾವಾಗಲೂ ಒಂದು ಸರಿ ಅವಳಿಗೆ ಕೊಡ್ತೀನಿ. ಅವಳಿಗೆ ಕೊಟ್ಟರೆ ಏನು ಮಾಡ್ತಾಳೆ, ಅರ್ಧ ಕಾಯಿ ಕೆಳಗಿರುತ್ತೆ, ಅರ್ಧ ಕಾಯಿ ಮೇಲಿರುತ್ತೆ. ನನಗೆ ಕಾಯಿ ಅಡುಗೆ ಮಾಡುವಾಗ ಕಾಯಿ ಏನಾದರೂ ಇಲ್ಲ ಅಂತಂದ್ರೇ ದೊಡ್ಡ ತಲೆನೋವಾಗೋಗ್ಬಿಡುತ್ತೆ. ಅಯ್ಯೋ ಕಾಯಿ ತುರಿದು ಬೇರೆ ಮಾಡಬೇಕಲ್ಲಪ್ಪ, ಇವಾಗ ಯಾರು ಮಾಡ್ತಾರೆ, ಕಾಯಿ ಹಾಕದೇ ಇರೋ ಅಡುಗೆ ಬೇರೆ ದಿನ ಏನಾದರೂ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಅಡುಗೆಗೆ ಕಾಯಿ ಹಾಕಿದ್ರೇ ರುಚಿ ಅಲ್ವಾ. ಇವಾಗ ನಾನು ಕಾಯಿನ ತುರ್ಕೊತಾ ಇದ್ದೀನಿ. ಒಂದು ಸರ್ತಿಗೆ ನಾನು ಒಂದು ಕಾಯಿ ಪೂರ್ತಿ ತುರಿದು ಫ್ರಿಜ್ಜಲ್ಲಿ ಇಟ್ಕೊತೀನಿ.
ಅದನ್ನು ನನಗೆ ಯಾವಾಗ ಬೇಕು ಆವಾಗ ಉಪಯೋಗಿಸ್ಕೊತೀನಿ. ನನಗೇನು ಹಬ್ಬ ಅಂತಂದರೆ ವಾರದಲ್ಲಿ ಒಂದು ಕಾಯಿ ಆದರೆ ಸಾಕು, ಒಂದು ವಾರ ಪೂರ್ತಿ ಅದೇ ಬರುತ್ತೆ. ಅಡುಗೆಗೆ ತುಂಬ ಕಾಯಿಯನ್ನು ನಾನು ಉಪಯೋಗಿಸಲ್ಲ, ಹಾಕೋದೇ ಕಡಿಮೆ ಕಾಯಿ. ಆದ್ರೂ ಕಾಯಿ ಹಾಕಿಲ್ಲ ಅಂದರೆ ರುಚಿ ಬರಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಕಾಯಿನ ಹಾಕ್ತೀನಿ. ಪಲಾವ್ಗೆಲ್ಲ ನಾನು ಕಾಯೇ ಹಾಕೋದಿಲ್ಲ. ಇನ್ನು ಬೇರೆ ಏನಾದರೂ ಚಿತ್ರಾನ್ನ ಆ ಥರ ಮಾಡಿದ್ರಷ್ಟೇ, ಚಟ್ನಿ ಈ ಥರ ಎಲ್ಲ ಮಾಡಿದ್ರಷ್ಟೇ ಕಾಯಿ ಹಾಕೋದು. ಹಾಗೆ ಡ್ರೈ ಪಲ್ಯಗಳೆಲ್ಲ ಮಾಡ್ತೀವಲ್ವ, ಅದಕ್ಕೆ ಸಾಂಬಾರಿಗೆ ಅಷ್ಟೇ. ಒಂದು ವಾರಕ್ಕೆ ಒಂದು ಕಾಯಿ ಆದರೆ ಸಾಕು. ಇವಾಗ ತುರಿದು ತುರಿಯ ಮಣೆ ಎಲ್ಲ ನೀಟಾಗಿ ತೊಳೆದು ಎತ್ತಿಟ್ಟು, ಮತ್ತು ಇವಾಗ ನಾನು ಒಲೆ ಮೇಲೆ ಸುಟ್ಕೊಂಡಿದ್ದೆ ನಾನು ಏನು ತವೆನಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಇದನ್ನೆಲ್ಲ ಸುಟ್ಕೊಂಡಿದ್ದೆ. ಅದನ್ನೆಲ್ಲ ತಣ್ಣಗಾದ್ಮೇಲೆ ಇವಾಗ ಜಾರ್ಗೆ ಹಾಕ್ಕೊತಾ ಇದ್ದೀನಿ, ಮಿಕ್ಸಿ ಜಾರ್ಗೆ. ಇದಕ್ಕೆ ನಾನು ಸ್ವಲ್ಪ ಏನು ಜೀರಿಗೆ, ಕಾಳುಮೆಣಸು ಇದನ್ನು ಹಾಕೋತೀನಿ, ಉಪ್ಸಾರಲ್ವ. ಹಾಗೆ ಸ್ವಲ್ಪ ಹುಣಸೆಹಣ್ಣು, ಇದ್ರ ಜೊತೆಗೆ ಕಾಯಿ ತುರಿನೂ ಕೂಡ ಹಾಕೋತೀನಿ. ಉಪ್ಸಾರಿಗೆ ಯಾವತ್ತೂ ಕಾಯಿ ತುರಿ ಜಾಸ್ತಿ ಹಾಕಬಾರ್ದು, ಕಡಿಮೆನೇ ಹಾಕಬೇಕು. ನೆಕ್ಸ್ಟ್ ಇವಾಗ ಬೇಯಿಸ್ಕೊಂಡಿರುವಂತಹ ಸೊಪ್ಪು ಬೇಳೆ, ಸೊಪ್ಪನ್ನು ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಸೊಪ್ಪು ಸಾರಿಗೆ. ಬೇಳೆ ಹಾಕೋದ್ಕಿಂತ ಸೊಪ್ಪನ್ನ ಜಾಸ್ತಿ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ನೀರು ಹಾಕಿ ಚೆನ್ನಾಗಿ ಸಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಅದನ್ನು ಪಾತ್ರೆಗೆ ಹಾಕಿ ಬೇಯಿಸ್ಕೋಬೇಕು. ಫಸ್ಟು ಉಪ್ಸಾರು ಖಾರ ಏನು ಆಡಿಸ್ಕೊಂಡಿರ್ತೀವಿ ಅದನ್ನು ಫಸ್ಟ್ ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಸಪ್ಪೆ ರಸ ಉಯ್ಬೇಕು. ಸಪ್ಪೆ ರಸ ಅಂದರೆ ಸೊಪ್ಪು ಸೋಸಿರೋ ನೀರಿರುತ್ತಲ್ವ, ಅದನ್ನು ಉಯ್ಬೇಕು. ಇವಾಗ ಇದನ್ನೆಲ್ಲ ಮಾಡಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ ನಾನು, ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು. ಇವಾಗ ಒಂದು ಕಡೆ ಖಾರನ ಬೇಯೋದಕ್ಕೆ ಇಟ್ಟಿದ್ದೀನಿ, ಇನ್ನು ಸಪ್ಪೆ ರಸ ಉಯ್ದಿಲ್ಲ. ನೆಕ್ಸ್ಟ್ ಇನ್ನೊಂದು ಕಡೆ ಸೈಡ್ ನಾನು ಕಾಳಿಗೆ ಒಗ್ಗರಣೆ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ನನಗೆ ಪರ್ಸ್ನಲ್ಲಾಗಿ ಕಾಳಿಗೆ ಒಗ್ಗರಣೆ ಮಾಡ್ಕೊಂಡು ತಿನ್ನೋದು ಅಷ್ಟು ಇಷ್ಟ ಆಗಲ್ಲ ನನಗೆ. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕ್ತಾರಲ್ಲ ಕಾಯಿ ತುರಿ, ಅದು ಇಷ್ಟ ಆಗಲ್ಲ ನನಗೆ. ನಮ್ಮ ಮನೇಲಿ ಎಲ್ಲರೂ ಒಗ್ಗರಣೆ ಹಾಕಿರೋದೇ ಬೇಕು ಅಂತ ಕೇಳ್ತಾರೆ ಅಂತ ಹಾಕೋದಷ್ಟೇ. ನನಗೆ ಹಾಗೇ ಸಪ್ಪೆ ಕಾಳನ್ನ ಏನು ಬೇಯಿಸಿರ್ತೀವಿ ನಾವು ಸಪ್ಪೆ ಅಂದರೆ ಉಪ್ಪು ಹಾಕ್ಬಿಟ್ಟೆ ಬೇಯಿಸಿರ್ತೀವಲ್ವ, ಅದನ್ನು ಏನು ಬೇಯಿಸಿರ್ತೀವಿ ಆ ಕಾಳನ್ನ ಹಾಗೆ ತಿನ್ನೋದಕ್ಕಷ್ಟೇ ನನಗೆ ಇಷ್ಟ ಆಗೋದು. ಇವಾಗ ಕಾಳು ಒಗ್ಗರಣೆ ಹಾಕಾಗಿದೆ. ನೆಕ್ಸ್ಟ್ ಇವಾಗ ಸಪ್ಪೆ ರಸ ಬಿಟ್ಟು ಬೇಯಿಸ್ತಾ ಇದ್ದೀನಿ. ಸಾರಂತೂ ತುಂಬಾ ಅಂದರೆ ತುಂಬ ಚೆನ್ನಾಗಿತ್ತು. ಉಪ್ಸಾರು ಯಾವಾಗಲೂ ಮಾಡಿದ ದಿನಗಿನ್ನ ಇನ್ನೊಂದು ದಿನ ಬೆಳಗ್ಗೆಗೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇದು ಒಂದೆರಡು ದಿನ ಆದಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತಾ ಇರೋದು ವ್ಲಾಗ್ ನಾನು. ಇದು ಭಾನುವಾರದ ವ್ಲಾಗು. ಇಷ್ಟೊತ್ತು ತೋರಿಸಿದ ವ್ಲಾಗು ಒಂದು 2-3 ದಿನದ ಹಿಂದಿಂದು. ನಾನು ತುಂಬ ದಿನದಿಂದ ಹೇಳ್ತಾಯಿದ್ದೆ ಫಿಶ್ ತೊಗೊಂಡು ಬನ್ನಿ ಅಂತ. ನಮ್ಮ ಮನೇಲಿ ಅವ್ರಿಗೆ ಫಿಶ್ ಇಷ್ಟ ಇಲ್ಲ, ನನ್ನ ಮಗಳಿಗೂ ಏನು ಫಿಶ್ ಇಷ್ಟ ಇಲ್ಲ, ಅವ್ರು ಬರೀ ಫಿಶ್ ಫ್ರೈ ಕಬಾಬ್ ಅಷ್ಟೇ ತಿನ್ನೋದು. ನನಗೆ ತುಂಬ ಇಷ್ಟ. ಎಷ್ಟೋ ವರ್ಷಗಳಾಗಿತ್ತು, ಒಂದು 6-7 ವರ್ಷನೇ ಆಗಿತ್ತು ಅನ್ಸುತ್ತೆ ನಾನು ನಮ್ಮ ಮನೆಯಲ್ಲಿ ಇಲ್ಲಿ ಬೆಂಗಳೂರಲ್ಲಿ ಫಿಶ್ ಮಾಡಿ. ಊರಲ್ಲಿ ಮಾಡ್ತೀವಿ, ಆದರೆ ಬೆಂಗಳೂರಲ್ಲಿ ಫಿಶ್ ತಂದು ಮಾಡಿ ಎಷ್ಟೋ ಒಂದು 6-7 ವರ್ಷದ ಮೇಲೆ ಆಗಿತ್ತು ಅನಿಸುತ್ತೆ.
ಇವತ್ತು ತೊಗೊಂಡು ಬನ್ನಿ ಅಂತ ಹೇಳಿದ್ದಕ್ಕೆ ತೊಗೊಂಡು ಬಂದಿದ್ದರು. ಅದನ್ನು ನೀಟಾಗಿ ತೊಳೆದು ಇವಾಗ ಫಿಶ್ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನಗೆ ಫಿಶಲ್ಲಿ ಯಾವುದೇ ರೀತಿ ಬೇರೆ ಬೇರೆ ವೆರೈಟೀಸ್ ಆ ಥರ ಎಲ್ಲ ಮಾಡೋಕ್ಕೆ ಬರಲ್ಲ, ಸಾಂಬಾರಷ್ಟೇ. ಹಾಗೆಯೇ ತವಾ ಫ್ರೈ ಫಸ್ಟ್ ಟೈಮ್ ಮಾಡಿರೋದು. ಕಬಾಬ್ ಮಾಡ್ತಿದ್ದೆ, ಬಟ್ ತವಾ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ಮಾಡಿರೋದು. ಫಿಶ್ ಎಲ್ಲ ಚೆನ್ನಾಗಿ ತೊಳ್ಕೊಂಡಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಹಂಗೆ ಹಿಂಗೆ ಅಲ್ಲಾಡಿಸ್ಬಿಟ್ಟು ನೆನೆಯೋಕ್ಕೆ ಅಂತ ಬಿಡ್ತಾಯಿದ್ದೀನಿ. ಏನು ಸ್ವಲ್ಪ ಹಾಳಾಗಲ್ಲ ಅಂತ ಮಾಡೋದು, ಒಂದು 5 ನಿಮಿಷ ಲೇಟಾದ್ರೂ ಹಾಳಾಗಲ್ಲ ಅಂತ ಇದಕ್ಕೆ ನಿಂಬೆಹಣ್ಣು ಕೂಡ ಹಾಕಿಡ್ತಾರೆ. ನಾನು ಜಸ್ಟ್ ಉಪ್ಪು ಹಾಕ್ಬಿಟ್ಟು ಹಂಗೆ ಇಡ್ತಾಯಿದ್ದೀನಿ ಅಷ್ಟೇ. ಹೊಳೆ ಮೀನು ಅಂತ ಸಿಗುತ್ತೆ. ಹೊಳೆ ಮೀನು ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಇಲ್ಲಿ ಸಿಗೋ ಮೀನುಗಳೆಲ್ಲ ಅಷ್ಟು ಟೇಸ್ಟಾಗಿರಲ್ಲ. ಇದೆಲ್ಲ ಐಸಲ್ಲಿಟ್ಟು ಎಲ್ಲ ಇದು ಮಾಡಿರ್ತಾರಲ್ವ, ಅದಕ್ಕೆ ಹೊಳೆ ಮೀನು ಅಂದರೆ ಫ್ರೆಶ್ಶಾಗಿ ತೊಗೊಂಡು ಬಂದು ಮಾಡ್ತೀವಿ ನೋಡಿ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಅದಕ್ಕೆ ನಾನು ಮಸಾಲೆ ರುಬ್ಬಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಮತ್ತು ಇದು ಸಾಂಬಾರು ಪುಡಿ ಏನು ಮನೇಲಿ ಮಾಡಿರ್ತೀವಿ ಅದು ಎಲ್ಲ ಹಾಕಿ ಇವಾಗ ಸಾಂಬಾರಿಗೆ ನಾನು ರೆಡಿ ಮಾಡ್ತಾಯಿದ್ದೀನಿ. ಮಾಮೂಲಿ ನಾನ್ ವೆಜ್ಜೆಲ್ಲ ಏನು ಮಾಡೋದಂದರೆ ಒಗ್ಗರಣೆಗೆ ಶುಂಠಿ, ಬೆಳ್ಳುಳ್ಳಿ, ಖಾರನ ಸಪ್ರೇಟ್ ಒಗ್ಗರಣೆಗೆ ಹಾಕಿ ಆಮೇಲೆ ಕಾಯಿ ಮತ್ತು ಕಡಲೆ ಎಲ್ಲ ಏನು ಆಡಿಸ್ಕೊಂಡಿರ್ತೀವಿ ಅದನ್ನು ಹಾಕ್ತೀವಲ್ವ. ಇದರಲ್ಲಿ ಹಂಗಿಲ್ಲ, ಒಟ್ಟಿಗೆ ಹಾಕಬೇಕಲ್ವ. ಅದಕ್ಕೆ ನಾನಿವಾಗ ಒಟ್ಟಿಗೆನೇ ಹಾಕ್ತಾಯಿದ್ದೀನಿ. ಒಂದೆರಡು ಈರುಳ್ಳಿ, ಒಂದು 4 ಬೆಳ್ಳುಳ್ಳಿ, ಒಂದು ಸ್ವಲ್ಪ 1-2 ಇಂಚಷ್ಟು ಶುಂಠಿ, ಕಡಲೆ, ಸ್ವಲ್ಪ ಮನೇಲಿ ಹಾಕಿ ಮಾಡಿರೋ ಖಾರ ಪುಡಿ, ಮನೇಲಿ ಯಾವ ಖಾರ ಪುಡಿ ಮಾಡ್ತೀವಿ ಅದನ್ನು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. 2 kg ಮೀನು ತೊಗೊಂಡು ಬಂದಿದ್ದಲ್ವ, 2 ಸ್ಪೂನ್ನ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಖಾರ ಎಲ್ಲ ರುಬ್ಕೊಂಡು ಮೀನಿಗೆ ಇವಾಗ ಮಸಾಲಾನ ಬೇಯಿಸ್ಕೊತಾ ಇದ್ದೀನಿ. ಮೀನಿಗೆ ಮಸಾಲಾನ ಫಸ್ಟು ಚೆನ್ನಾಗಿ ಬೇಯಿಸ್ಕೊಂಡು ಆದಮೇಲೆ ಲಾಸ್ಟಲ್ಲಿ ಒಂದು 5 ನಿಮಿಷ ಅಷ್ಟು ಮೀನು ಹಾಕಿದ್ರೆ ಸಾಕಲ್ವ. ಅದಕ್ಕೆ ಇವಾಗ ನಾನು ಅದನ್ನು ಮಸಾಲ ಬೇಯಿಸ್ಕೊಳ್ಳೋದಕ್ಕಿಂತ ಬೇಯಿಸ್ಕೊತಾ ಇದ್ದೀನಿ. ಮೀನಿನ ಸಾಂಬಾರಿಗೆ ತುಂಬ ಮುಖ್ಯವಾಗಿರೋ ವಸ್ತು ಅಂತಂದರೆ ಅದು ಹುಣಸೆ ಹಣ್ಣು. ಹುಳಿ ಬಿಟ್ಟರೇ ಮೀನಿನ ಸಾರು ತುಂಬ ಚೆನ್ನಾಗಿರೋದು. ಹುಳಿ ಬಿಟ್ಟಿಲ್ಲ ಅಂದರೆ ಮೀನಿನ ಸಾರೇ ತಿನ್ನೋದಕ್ಕಾಗಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರಿಗೆ ಉಪ್ಪು, ಖಾರ, ಹುಳಿ ಎಲ್ಲ ಸ್ವಲ್ಪ ಜಾಸ್ತಿನೇ ಇರಬೇಕು. ಆದರೆ ನನಗೆ ಹಂಗಲ್ಲ, ನನ್ನ ಮಗಳಿಗೂ ಹಂಗಲ್ಲ. ಉಪ್ಪು, ಹುಳಿ, ಖಾರ ಜಾಸ್ತಿ ಇದ್ದರೆ ನಮಗೇನೋ ಇಷ್ಟ ಆಗಲ್ಲ. ಒಂದು ಲಿಮಿಟಲ್ಲಿ ಕಡಿಮೆನೇ ಇರಬೇಕು. ನಮ್ಮ ಮನೆಯವ್ರಿಗೆ ಹಂಗಲ್ಲ, ಎಲ್ಲನೂ ಜಾಸ್ತಿ ಜಾಸ್ತಿನೇ ಇರಬೇಕು. ನಾನು ಯಾವ ಅಡುಗೆ ಮಾಡಿದ್ರೂ ಇದರಲ್ಲಿ ಉಪ್ಪಿಲ್ಲ, ಇದರಲ್ಲಿ ಹುಳಿ ಇಲ್ಲ, ಖಾರ ಇಲ್ಲ, ಬರೀ ಇದೇ ಹೇಳ್ತಾರೆ. ಆದರೆ ನಮ್ಮ ಬಾಯಿಗೆ ಅದು ಕರೆಕ್ಟಾಗಿರುತ್ತೆ. ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹುಳಿನ ಜಾಸ್ತಿನೇ ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಮೀನಿನ ಸಾಂಬಾರು ಅಷ್ಟೇ, ಮಾಡಿದ ದಿನಕ್ಕಿಂತ ನೆಕ್ಸ್ಟ್ ಡೇಗೆ ಅದು ತುಂಬ ಚೆನ್ನಾಗಿರುತ್ತೆ. ಫಸ್ಟಿಲ್ಲಿ ಖಾರ ಹಾಕಿ ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಕೊಂಡು ಆನಂತರ ನಾನು ಹುಳಿ ಬಿಡ್ತೀನಿ. ಇವಾಗ ತವಾ ಫ್ರೈ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಫಿಶ್ಗಳನ್ನ ಪೀಸಸ್ ತೆಗೆದಿಡ್ತಾ ಇದ್ದೀನಿ. 2 kgನೂ ಸಾಂಬಾರು ಮಾಡಿದ್ರೆ ಜಾಸ್ತಿ ಆಗಿಬಿಡುತ್ತಲ್ವ, ಅದಕ್ಕೆ ಸ್ವಲ್ಪ ತವಾ ಫ್ರೈ ಮಾಡೋಣ ಅಂತ ಹೇಳಿ ಅದಕ್ಕೆ ಬೇಕಾಗಿರೋವಂಥ ಪೀಸಸ್ನೆಲ್ಲ ಎತ್ತಿಡ್ತಾ ಇದ್ದೀನಿ.
ತವಾ ಫ್ರೈ ಮಾಡೋದಕ್ಕೆ ನಮ್ಮ ಮನೆಯವರು ಬರುವಾಗಲೇ ತವಾ ಫ್ರೈ ಪೌಡರ್ನ ತೊಗೊಂಡು ಬಂದಿದ್ದರು. ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ಕಲಿಸ್ತಾ ಇದ್ದೀನಿ. ಫಸ್ಟ್ ಆ ತವಾ ಫ್ರೈ ಪೌಡರ್ನ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನದ ಪುಡಿ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಕಾಳುಮೆಣಸು ಪುಡಿ ಇಷ್ಟನ್ನು ಹಾಕಿ ಮತ್ತೆ ನಾನು ಕಲಿಸ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿಬಿಟ್ಟು ಕಲಿಸ್ಕೋಬೇಕು. ಸ್ವಲ್ಪ ನೀರು ಹಾಕಿಬಿಟ್ಟು ಕಲಿಸ್ಕೋಬೇಕು. ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನಾನು ಹೆಂಗೆ ಬರುತ್ತೋ ಏನೋ ಅಂತ ಅಂದ್ಕೊತಿದ್ದೆ. ನಾನು ಯಾವತ್ತೂ ಮಾಡಿಲ್ಲ, ಫಸ್ಟ್ ಟೈಮ್ ಅಲ್ವಾ. ಅದಕ್ಕೇ ಅದರಲ್ಲಿ ಪ್ಯಾಕೆಟ್ ಮೇಲೆ ಏನೇನೆಲ್ಲ ಬರೆದಿದ್ದಾರೆ, ಹೆಂಗೆ ಹೆಂಗೆ ಮಾಡೋದು ಬರೆದಿದ್ದಾರೆ, ಮತ್ತು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ಅಂತ ಎಲ್ಲ ನೋಡಿಕೊಂಡು, ಮತ್ತು ನಾನೇನು ಹಾಕಬೇಕು, ಮತ್ತು ಎಕ್ಸ್ಟ್ರಾ ಏನೇನು ಹಾಕಬೇಕು ಅದನ್ನೆಲ್ಲ ನೋಡಿಕೊಂಡು ಇವಾಗ ಕಲಸಿ ಇಡೋಣ ಅಂತ ಹೇಳಿ ಕಲಸಿಡ್ತಾ ಇದ್ದೀನಿ. ನಾವು ಚಿಕ್ಕ ಮಕ್ಕಳಿರುವಾಗ ಹೊಳೆನಲ್ಲಿ ಮೀನನ್ನು ಹಿಡಿತಾ ಇರ್ತಿದ್ರು. ಅಲ್ಲಿ ನಮ್ಮ ಮನೇಲಿ ನಮ್ಮ ಡ್ಯಾಡಿ ತೊಗೊಂಡು ಬರ್ತಿದ್ರು. ಅದನ್ನು ಮನೆಯಲ್ಲೇ ನಮ್ಮಮ್ಮ ಡ್ಯಾಡಿ ಇಬ್ಬರೂ ಕ್ಲೀನ್ ಮಾಡೋರು. ಅದ್ರ ಮೇಲ್ಗಡೆ ಇರುತ್ತೆ ನೋಡಿ, ಅದನ್ನೆಲ್ಲ ಏನು ಹಸಿಟ್ಟು ಹಾಕ್ಕೊಂಡು ಹೊರಗಡೆ ಕಲ್ ಮೇಲೆಲ್ಲ ಉಜ್ಜಿ ನೀಟಾಗಿ ಚಾಕುನಲ್ಲಿ ಕ್ಲೀನ್ ಮಾಡಿ ಅದನ್ನೆಲ್ಲ ಕಟ್ ಮಾಡಿ ಮೀನಿನ ಸಾಂಬಾರನ್ನ ಮಾಡ್ತಾಯಿದ್ರು. ನಮಗೆ ಆವಾಗ ಮೀನಿಂದು ಫ್ರೈ, ಕಬಾಬ್ ಅದೆಲ್ಲ ಗೊತ್ತಿಲ್ಲ, ಅದನ್ನು ಮಾಡ್ತಾಯಿದ್ರು. ಆವಾಗೆಲ್ಲ ಮೀನು ಸ್ಮೆಲ್ ತುಂಬಾ ಇರ್ತಿತ್ತು, ಮನೆಯೆಲ್ಲ ಮೀನು ವಾಸನೆನೇ ಬರ್ತಾಯಿತ್ತು. ಇವಾಗ ಹಾಗಲ್ಲ, ಆಲ್ಮೋಸ್ಟ್ 90% ಅದು ಮೀನು ಸ್ಮೆಲ್ಲೇ ಇರೋದಿಲ್ಲ, ಒಂದು 10% ಅಷ್ಟು ಇರುತ್ತಷ್ಟೇ. ಐಸಲ್ಲೆಲ್ಲ ಇಟ್ಕೊಂಡು ತಂದಿರ್ತಾರಲ್ವ, ಸ್ಮೆಲ್ ಆಗಲೇ ಹೋಗ್ಬಿಟ್ಟಿರುತ್ತೆ. ಅದು ಸಮುದ್ರದಲ್ಲಿ ಹಿಡ್ದು ನಮ್ಮ ಹತ್ರ ಬರೋ ಅಷ್ಟರೊಳಗೆ ಮೀನು ಸ್ಮೆಲ್ 90% ಅಷ್ಟು ಖಾಲಿ ಆಗೋಗ್ಬಿಟ್ಟಿರುತ್ತೆ. ಇವಾಗ ನಾನು ಎಲ್ಲದಕ್ಕೂ ನೀಟಾಗಿ ಮಸಾಲ ಹಚ್ಚಿದ ಮೇಲೆ ಅದನ್ನು ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಡೋಣ ಅಂತ ಹೇಳಿ ಇಡ್ತಾಯಿದ್ದೀನಿ. ಮಧ್ಯಾಹ್ನನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ, ಆದರೆ ಯಾರೂ ಬೇಡ ಅಂದರು. ನಮ್ಮ ಮನೇಲಿ ನನ್ನ ಮಗಳು, ನನ್ನ ಮನೆಯವರು ಯಾರೂ ಬೇಡ ಅಂದರು, ರಾತ್ರಿಗೆ ಮಾಡ್ಕೊಂಡ್ರಾಗುತ್ತೆ ಅಂತ ಹೇಳಿಬಿಟ್ಟು ಅದಕ್ಕೇ ನಾವು ಫ್ರಿಜ್ಜಲ್ಲಿ ಇಡೋಣ ಅಂತ ಹೇಳಿ ಇಡ್ತಾಯಿದ್ದೀನಿ. ಇದೆಲ್ಲ ಮಾಡೋ ಅಷ್ಟರೊಳಗೆ ಸಾಂಬಾರು ಕೂಡ ಚೆನ್ನಾಗಿ ಕುದೀತಾ ಇತ್ತು. ಅದಕ್ಕೆ ಇವಾಗ ಹುಳಿ ಬಿಡೋಣ ಅಂತ ಹೇಳಿ ಬಿಡ್ತಾಯಿದ್ದೀನಿ. ಹುಳಿ ಬಿಟ್ಟ ಮೇಲೆ ಮತ್ತೆ ಒಂದು ಸಲ ಟೇಸ್ಟ್ ನೋಡಿ ಮತ್ತೆ ಇನ್ನೊಂದು ಸಲ ಬಿಟ್ಟೆ ಹುಳಿನ. ನಮ್ಮ ಮನೆಯವರು ಅದು ಹುಳಿ ಸಾಕಾಗ್ತಿಲ್ಲ ಅಂತ ಹೇಳಿದ್ರು. ಅವ್ರಿಗೆ ಯಾವಾಗಲೂ ಜಾಸ್ತಿ ಹುಳಿ ಮುಂದೆ ಇರಬೇಕಲ್ವ, ಅದಕ್ಕೆ ಮತ್ತೆ ಇನ್ನೊಂದು ಸಲ ಹುಳಿ ಕಲಸಿ ಇವಾಗ ಮತ್ತೆ ಹುಳಿನ ಬಿಡ್ತಾಯಿದ್ದೀನಿ ನಾನು. ಇಲ್ಲಿ ಇವರು ಕಲ್ಲಂಗಡಿ ಹಣ್ಣು ಕಟ್ ಮಾಡ್ತಿದ್ದಾರೆ ಜ್ಯೂಸ್ಗೆ ಅಂತ ಹೇಳ್ಬಿಟ್ಟು. ನಾನು ಹಾಗೆ ತಿನ್ನೋಣ ಅಂತ ಅಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಇವರಿಬ್ಬರು ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಕಟ್ ಮಾಡಿಕೊಡ್ತಿದ್ದಾರೆ. ಕಲ್ಲಂಗಡಿ ಹಣ್ಣು ಕಟ್ ಮಾಡೋದು, ದಾಳಿಂಬೆ ಬಿಡಿಸೋದು ಎಲ್ಲ ಎಷ್ಟು ಹಿಂಸೆ ರಿಸ್ಕ್ ಕೆಲಸ ಅಲ್ವಾ. ಇವಾಗ ನನ್ನ ಸಾಂಬಾರು ಬೆಂದಿದೆ. ಇವಾಗ ನಾನು ಅದನ್ನು ಫಿಶ್ಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಫಿಶ್ ಹಾಕಿದ್ಮೇಲೆ ಸಾಂಬಾರನ್ನ ಕುದ್ಸೋಕೆ ಹೋಗ್ಬಾರ್ದು ಚೆನ್ನಾಗಿ. ಮತ್ತು ಫಿಶ್ ಹಾಕಿದ್ಮೇಲೆ ಒಂದು 2 ನಿಮಿಷ ಅದೊಂಚೂರು ಬಬಲ್ ಬರ್ತಿದೆ ಅಂತಿದ್ದಂಗೆ ಆಫ್ ಮಾಡಿದ್ರೆ ಅದೇ ಕಾವ್ಗೆ ಫಿಶ್ ಎಲ್ಲ ಚೆನ್ನಾಗಿ ಬೆಂದೋಗ್ಬಿಟ್ಟಿರುತ್ತೆ. ಇವಾಗ ಸಾಂಬಾರು ಆಯಿತು. ಇವಾಗ ಇವರು ಜ್ಯೂಸ್ ಮಾಡೋದಕ್ಕೆ ಅಂತ ನಿಂತಿದ್ದಾರೆ. ಇವಾಗ ನಂದೇನೋ ಕೆಲಸ ಮುಗೀತು, ಇವ್ರು ಜ್ಯೂಸ್ ಮಾಡ್ಕೊತಿದ್ದಾರೆ.
ನಾನು ಇದನ್ನೆಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಯೋದಂತೂ ಅಪರೂಪನೇ ಇರೋದನ್ನ. ಹಣ್ಣನ್ನು ಅವ್ರಿಗೆ ಕಟ್ ಮಾಡಿಕೊಡ್ತೀನಿ ಅಷ್ಟೇ ತಿನ್ನೋಕ್ಕೆ, ಆವಾಗ ನಾನು ಸ್ವಲ್ಪ ತಿನ್ಕೊತೀನಿ. ಜ್ಯೂಸ್ ಮಾಡೋದಂತೂ ಕಡಿಮೆನೇ ನಾನು ಯಾವಾಗಲೂ. ನನ್ನ ಮಗಳು ಮಾಡ್ತಾಳೆ, ಇಲ್ಲ ನಮ್ಮ ಮನೆಯವ್ರು ಮಾಡ್ತಾರೆ. ಆಲ್ಮೋಸ್ಟ್ ಅಲ್ಲಿ 90% ನನ್ನ ಮಗಳೇ ಜ್ಯೂಸ್ ಈ ಥರದ್ದೆಲ್ಲ ಮಾಡೋದು. ಅವಳಿಗೆ ಹಣ್ಣು ತಿನ್ನೋದಕ್ಕಿಂತ ಅವಳಿಗೆ ಜ್ಯೂಸ್ ಜಾಸ್ತಿ ಇಷ್ಟ ಆಗುತ್ತೆ ಕುಡಿಯೋದಕ್ಕೆ, ಅದಕ್ಕೋಸ್ಕರ ಅವಳೇ ಮಾಡ್ಕೊಂಡು ಬಿಡ್ತಾಳೆ, ಎಲ್ಲರಿಗೂ ಮಾಡಿ ಕೊಡ್ತಾಳೆ. ಒಂದು ಕಲ್ಲಂಗಡಿ ಹಣ್ಣನ್ನು ಇವಾಗ ಕಟ್ ಮಾಡಿ ಜ್ಯೂಸನ್ನ ಮಾಡ್ತಾಯಿದ್ದಾರೆ. ನೋಡಿ, ಇವಾಗ ಸಾಂಬಾರು ಸ್ಟವ್ ಆಫ್ ಮಾಡಿದ್ದೀನಿ, ಹೆಂಗಾಗಿದೆ ಅಂತ ಹೇಳಿಬಿಟ್ಟು. ಮೀನನ್ನು ಸ್ವಲ್ಪ ಜಾಸ್ತಿ ಬೇಯಿಸಿದ್ರೂ ಮೀನು ಹಾಕಿದ್ಮೇಲೆ ಅದು ಕಳ್ಳೋಗ್ಬಿಡುತ್ತೆ. ಹಂಗೆ ಸ್ವಲ್ಪ ಹದವಾಗಿ ಬೇಯಿಸ್ಕೋಬೇಕು. ಪೀಸ್ಗಳೆಲ್ಲ ತಟ್ಟೆಗೆ ಹಾಕೋವರೆಗೂ ಚೆನ್ನಾಗಿರೋ ಹಾಗೆ ಬೇಯಿಸ್ಕೋಬೇಕು. ಇವಾಗ ಜ್ಯೂಸ್ ರೆಡಿಯಾಗಿದೆ. ಇನ್ನು ರಾತ್ರಿ ನಾನಿದು ಊಟಕ್ಕೆ ತವಾ ಫ್ರೈನ ಮಾಡ್ಕೊತಾ ಇರೋದು. ಮಧ್ಯಾಹ್ನ ನಾನು ಆವಾಗಲೇ ಹೇಳಿದ್ನಲ್ವ ನಾವು ತಿನ್ನಲಿಲ್ಲ ಅಂತ ಹೇಳ್ಬಿಟ್ಟು, ರಾತ್ರಿ ಇವಾಗ ಫ್ರೈನ ಮಾಡ್ತಾಯಿದ್ದೀನಿ. ಒಂದು ತವಾ ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಸೋರ್ಬಿಟ್ಟು ಮೀನು ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಎರಡು ಕಡೆಯೂ ಚೆನ್ನಾಗಿ ಬೇಯಿಸಿದ್ರೆ ಅದು ಚೆನ್ನಾಗಿ ರೆಡಿಯಾಗಿರುತ್ತೆ. ಬೇಕಂದರೆ ಮತ್ತೆ ಅದ್ರ ಮೇಲೆ ಮಸಾಲಾನ ಹಾಕ್ಕೋಬೋದು. ನಾನು ಎತ್ತಿಟ್ಟಿದ್ದೆ ಮಸಾಲಾನ, ಮಧ್ಯಾಹ್ನ ಕಲಸಿದ್ದೆ ನೋಡಿ, ಅದರಲ್ಲಿ ಸ್ವಲ್ಪ ಮಸಾಲ ಉಳಿದಿತ್ತು, ಸ್ವಲ್ಪ ಜಾಸ್ತಿನೇ ಕಲಸಿದ್ದೆ. ಬೇಕಂದರೆ ಸ್ವಲ್ಪ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು. ಮತ್ತು ಅವತ್ತು ಭಾನುವಾರ ಸಂಜೆ ಬಿಗ್ ಬಾಸ್ ಓಪನಿಂಗ್ ಕೂಡ ಶುರುವಾಗಿದ್ರಿಂದ ನಾನು ಹಾಗೆ TV ನೋಡ್ಕೊಂಡು ನೋಡಿಕೊಂಡು ಅಡುಗೆ ಮನೇಲಿ ಕೆಲಸನ ಮಾಡ್ತಾಯಿದ್ದೆ. ನಮ್ಮ ಮನೆಗೆ ಅಡುಗೆ ಮನೆಗೆ ಡೈರೆಕ್ಟಾಗಿ TV ಕಾಣಿಸುತ್ತೆ. ಹಾಗೆ ನೋಡ್ಕೊತ ನೋಡ್ಕೊತ ನಾನು ಅಡುಗೆ ಮನೇಲಿ ಫ್ರೈ ಮಾಡ್ಕೊಳ್ಳೋದು, ಅಡುಗೆ ಮಾಡ್ಕೊಳ್ಳೋದೆಲ್ಲ ಮಾಡ್ಕೊತಾ ಇದ್ದೆ. ಇವಾಗ ತವಾ ಫ್ರೈ ರೆಡಿಯಾಗಿದೆ. ಇವಾಗ ಊಟ ಹಾಕ್ಕೊಂಡು ಊಟ ಮಾಡೋದಷ್ಟೇ. ಇದಿಷ್ಟು ಸ್ನೇಹಿತರೆ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ನಿಮಗೆ ನನ್ನ ನೆಕ್ಸ್ಟ್ ಇನ್ನೊಂದು ಹೊಸ ವ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.